April ಹದಿನಾಲ್ಕು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಏರುಗತಿಯ ದಾರಿ, ಟಿಮ್ ಗುಸ್ಟಾಫ್ಸನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಎರಡು ಸಮುವೇಲನು ಅಧ್ಯಾಯ ಹದಿನೈದು ವಚನ ಹದಿಮೂರರಿಂದ ವಚನ ಹದಿನಾಲ್ಕರವರೆಗೆ ಹಾಗೂ ವಚನ ಇಪ್ಪತ್ತ್ಮೂರರಿಂದ ವಚನ ಇಪ್ಪತ್ತಾರರವರೆಗೆ. ಇಸ್ರಾಯೇಲ್ಯರ ಮನಸ್ಸು ಅಬ್ಷಾಲೋಮನ ಕಡೆಗೆ ತಿರುಗಿಕೊಂಡಿತೆಂಬ ವರ್ತಮಾನವು ದಾವೀದನಿಗೆ ಮುಟ್ಟಿದಾಗ ಅವನು ಯೆರೂಸಲೇಮಿನಲ್ಲಿದ್ದ ತನ್ನ ಸೇವಕರಿಗೆ, ಏಳಿರಿ, ಓಡಿ ಹೋಗೋಣ, ಇಲ್ಲೇ ಇದ್ದರೆ ನಾವು ಅಬ್ಷಾಲೋಮನ ಕೈಯಿಂದ ತಪ್ಪಿಸಿಕೊಳ್ಳಲಾರೆವು, ಬೇಗ ಹೊರಡೋಣ, ಅವನು ಅಕಸ್ಮಾತ್ತಾಗಿ ನಮ್ಮ ಮೇಲೆ ಬಿದ್ದು ನಮಗೆ ದುರ್ಗತಿಯನ್ನುಂಟುಮಾಡಿ ಪಟ್ಟಣದವರನ್ನೆಲ್ಲ ಕತ್ತಿಯಿಂದ ಸಂಹರಿಸಾನು ಎಂದು ಹೇಳಿದನು. ಇವರೆಲ್ಲರೂ ಮುಂದೆ ನಡೆಯುವಾಗ ಸುತ್ತಣವರೆಲ್ಲರೂ ಬಹಳವಾಗಿ ಅತ್ತರು. ಅರಸನೂ ಎಲ್ಲಾ ಜನರೂ ಕಿದ್ರೋನ್ ಹಳ್ಳವನ್ನು ದಾಟಿ ಅರಣ್ಯ ಮಾರ್ಗ ಹಿಡಿದರು. ಚಾದೋಕನೂ ಅವನ ವಶದಲ್ಲಿದ್ದ ಎಲ್ಲಾ ಲೇವಿಯರೂ ದೇವರ ಒಡಂಬಡಿಕೆಯ ಮಂಜೂಷವನ್ನು ಹೊತ್ತುಕೊಂಡು ಬಂದು ಅದನ್ನು ಜನರೆಲ್ಲರೂ ದಾಟಿ ಹೋಗುವವರೆಗೆ ಕೆಳಗಿಳಿಸಿದ್ದರು. ಎಬ್ಯಾತಾರನೂ ಬಂದಿದ್ದನು. ಅರಸನು ಚಾದೋಕನಿಗೆ, ನೀನು ದೇವರ ಒಡಂಬಡಿಕೆಯ ಮಂಜೂಷವನ್ನು ಹಿಂದಿರುಗಿ ತೆಗೆದುಕೊಂಡು ಹೋಗು. ಯೆಹೋವನ ದೃಷ್ಟಿಯಲ್ಲಿ ನನಗೆ ದಯೆ ದೊರಕಿದರೆ ನಾನು ಆತನನ್ನೂ ಆತನ ಆಲಯವನ್ನೂ ನೋಡುವ ಹಾಗೆ ತಾನೇ ನನ್ನನ್ನು ಹಿಂದಕ್ಕೆ ಬರಮಾಡುವನು. ಆತನು ನಿನ್ನಲ್ಲಿ ನನಗೆ ಇಷ್ಟವಿಲ್ಲವೆಂದು ತೋರಿಸಿದರೆ ತನಗೆ ಸರಿಕಂಡಂತೆ ಮಾಡಲಿ, ಆತನ ಚಿತ್ತ ಅಂದನು. ಮುಖ್ಯ ವಚನ: ಆತನು ನಿನ್ನಲ್ಲಿ ನನಗೆ ಇಷ್ಟವಿಲ್ಲವೆಂದು ತೋರಿಸಿದರೆ ತನಗೆ ಸರಿಕಂಡಂತೆ ಮಾಡಲಿ, ಆತನ ಚಿತ್ತ ಅಂದನು. ಎರಡು ಸಮುವೇಲನು ಅಧ್ಯಾಯ ಹದಿನೈದು ವಚನ ಇಪ್ಪತ್ತಾರು. ಕವಿ ಮತ್ತು ಆಧ್ಯಾತ್ಮದ ಬರಹಗಾರ್ತಿಯಾದ ಕ್ರಿಸ್ಟಿನಾ ರೋಸೆಟ್ಟಿ ಎಂಬುವವರು ಯಾವುದೂ ಸುಲಭವಾಗಿ ಬರುವುದಿಲ್ಲ ಎಂದು ಕಂಡುಕೊಂಡಳು. ಆಕೆಯು ತನ್ನ ಜೀವನದುದ್ದಕ್ಕೂ ಖಿನ್ನತೆ ಮತ್ತು ವಿವಿಧ ಕಾಯಿಲೆಗಳಿಂದ ಬಳಲುತ್ತಿದ್ದಳು ಮತ್ತು ಮೂರು ದೊಡ್ಡ ಯೋಜನೆಗಳ ನಷ್ಟವನ್ನು ಸಹಿಸಿಕೊಂಡಳು. ಅಂತಿಮವಾಗಿ ಆಕೆಯು ಕ್ಯಾನ್ಸರ್ನಿಂದ ನಿಧನಳಾದಳು. ದಾವೀದನು ಇಸ್ರಾಯೇಲಿನ ರಾಷ್ಟ್ರೀಯತೆಯ ಪ್ರಜ್ಞೆಯನ್ನು ಎಬ್ಬಿಸಿದಾಗ ಅದು ಒಂದು ವಿಜಯೋತ್ಸವದ ಸಂಭ್ರಮವಾಗಿತ್ತು. ಆದರೂ ದಾವೀದನು ತನ್ನ ಜೀವಮಾನದುದ್ದಕ್ಕೂ ಕಷ್ಟಗಳನ್ನು ಎದುರಿಸಿದನು. ಆತನ ಆಳ್ವಿಕೆಯ ಕೊನೆಯಲ್ಲಿ ತನ್ನ ವಿಶ್ವಾಸಾರ್ಹ ಸಲಹೆಗಾರನೊಂದಿಗೆ ದೇಶದ ಹೆಚ್ಚಿನ ಜನರು ಮತ್ತು ಆತನ ಸ್ವಂತ ಮಗನೇ ಆತನ ವಿರುದ್ಧ ತಿರುಗಿ ಬಿದ್ದರು ಎಂದು ತಿಳಿದುಕೊಂಡನು. ಆದುದರಿಂದ ದಾವೀದನು ಯಾಜಕರಾದ ಎಬ್ಯಾತಾರ್ ಮತ್ತು ಚಾದೋಕ್ ಹಾಗೂ ದೇವರ ಪವಿತ್ರ ಮಂಜೂಷವನ್ನು ತನ್ನೊಂದಿಗೆ ತೆಗೆದುಕೊಂಡು ಯೆರೂಸಲೇಮಿನಿಂದ ಓಡಿಹೋದನು. ಎಬ್ಯಾತಾರನು ದೇವರಿಗೆ ಯಜ್ಞಗಳನ್ನು ಅರ್ಪಿಸಿದ ನಂತರ ದಾವೀದನು ಯಾಜಕರಿಗೆ ಹೀಗೆಂದನು, ದೇವರ ಮಂಜೂಷವನ್ನು ಮತ್ತೆ ನಗರಕ್ಕೆ ತೆಗೆದುಕೊಂಡು ಹೋಗಿ, ನಾನು ಕರ್ತನ ದೃಷ್ಟಿಯಲ್ಲಿ ಅನುಗ್ರಹವನ್ನು ಪಡೆದರೆ ಆತನು ನನ್ನನ್ನು ಮರಳಿ ಕರೆತಂದು ಅದನ್ನು ಮತ್ತು ಆತನ ವಾಸಸ್ಥಾನವನ್ನು ಮತ್ತೆ ನೋಡಲು ಅವಕಾಶ ನೀಡುತ್ತಾನೆ ಅಂದನು. ಅನಿಶ್ಚಿತತೆಯ ಹೊರತಾಗಿಯೂ ದಾವೀದನು, ದೇವರು ನಿನ್ನ ವಿಷಯದಲ್ಲಿ ನನಗೆ ಸಂತೋಷವಿಲ್ಲ ಎಂದು ಹೇಳಿದರೆ ಆತನಿಗೆ ಯಾವುದು ಒಳ್ಳೆಯದೆಂದು ತೋರುತ್ತದೆಯೋ ಅದನ್ನು ಆತನು ನನಗೆ ಮಾಡಲಿ ಎಂದು ಹೇಳಿದನು. ತಾನು ದೇವರನ್ನು ನಂಬಬಹುದೆಂದು ದಾವೀದನಿಗೆ ತಿಳಿದಿತ್ತು. ಕ್ರಿಸ್ಟಿನಾ ರೋಸೆಟ್ಟಿ ಕೂಡ ದೇವರನ್ನು ನಂಬಿದ್ದಳು. ಆಕೆಯ ಜೀವಿತವು ಭರವಸೆಯಲ್ಲಿ ಕೊನೆಗೊಂಡಿತು. ಜೀವಿತದ ಹಾದಿಯು ಎಂದಿಗೂ ಏರುಗತಿಯಲ್ಲೇ ಇರಬಹುದು, ಆದರೆ ತೆರೆದ ತೋಳುಗಳಿಂದ ನಮಗಾಗಿ ಕಾಯುತ್ತಿರುವ ನಮ್ಮ ಸ್ವರ್ಗೀಯ ತಂದೆಯ ಕಡೆಗೆ ಆ ಹಾದಿಯೇ ನಮ್ಮನ್ನು ಕರೆದೊಯ್ಯುತ್ತದೆ. ಜೀವಿತವು ಯಾವ ವಿಧಗಳಲ್ಲಿ ನಿಮಗೆ ಏರುಗತಿಯಲ್ಲಿದ್ದಂತೆ ಮತ್ತು ಅನೇಕ ತಿರುವುಗಳಿದ್ದಂತೆ ತೋರಿದೆ? ನೀವು ಪ್ರಯಾಣಿಸುತ್ತಿರುವ ಹಾದಿಯಲ್ಲಿ ದೇವರು ನಿಮ್ಮನ್ನು ಮುನ್ನಡೆಸುತ್ತಾನೆಂದು ನೀವು ಹೇಗೆ ನಂಬುವಿರಿ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ಈ ಜೀವಿತವು ಕೆಲವೊಮ್ಮೆ ತುಂಬ ಕಷ್ಟಕರವೆಂದು ತೋರುತ್ತದೆ. ಆದರೂ ನನಗಾಗಿ ಮತ್ತು ಪರರಿಗಾಗಿ ಸೂಕ್ತವಾದುದನ್ನೇ ನೀನು ಮಾಡುತ್ತೀ ಎಂದು ನಾನು ನಂಬುತ್ತೇನೆ. ನಾನು ನಿನ್ನೊಂದಿಗೆ ಸೇರುವ ದಿನವನ್ನು ನಿರೀಕ್ಷಿಸುತ್ತಾ ನಿನ್ನ ಭರವಸೆಯಲ್ಲಿ ಬದುಕಲು ನನಗೆ ಸಹಾಯ ಮಾಡು. ಆಮೇನ್.